ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯದ ಮುಂದೆ ನಾರಾಯಣಗೌಡರು ಹಾಗೂ ಕರವೇ ಮುಖಂಡರ ಬಂಧನ ಖಂಡಿಸಿ ಇಳಕಲ್ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದ ಕರವೇ ಕಾರ್ಯಕರ್ತರು.
ಇವತ್ತು ಕರ್ನಾಟಕದಲ್ಲಿ ಏನು ನಡೀತಾ ಇದೆ? ಇವತ್ತು ಕನ್ನಡಿಗರಿಂದ ಆಯ್ಕೆಗೊಂಡಂತ ಸರ್ಕಾರ, ಕನ್ನಡಿಗರಿಂದ ಆಯ್ಕೆಗೊಂಡಂತ ಸರ್ಕಾರ ಕನ್ನಡಿಗರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದೆ. ಇವತ್ತು ಕಾವೇರಿ ವಿಚಾರವಾಗಿ ಬಂದಂಥ ಸಂದರ್ಭದಲ್ಲಿ ಹೋರಾಟ ಮಾಡ್ತಕ್ಕಂಥವ್ರು ಕನ್ನಡ ಪರ ಸಂಘಟನೆಯವರು, ಈ ನಾಡಿನ ನೆಲಕ್ಕಾಗಿ ಹೋರಾಟ ಮಾಡ್ತಕ್ಕಂಥವ್ರು ಕನ್ನಡ ಪರ ಸಂಘಟನೆಯವರು, ಈ ನಾಡಿನ ಜಲಕ್ಕಾಗಿ ಹೋರಾಟ ಮಾಡ್ತಕ್ಕಂಥವ್ರು ಕನ್ನಡ ಸಂಘಟನೆಯವರು, ಈ ನಾಡಿನ ಭಾಷೆಗಾಗಿ ಹೋರಾಟ ಮಾಡ್ತಕ್ಕಂಥವ್ರು ನಾವು. ಇಂಥ ಹೋರಾಟಗಾರರನ್ನ ಬೆಂಬಲಿಸಬೇಕು. ಆದರೆ ಇವತ್ತು ನಮ್ಮ ಈ ಸರ್ಕಾರ ಅತ್ಯಂತ ಕನ್ನಡ ವಿರೋಧಿ ಚಟುವಟಿಕೆ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ಇಲ್ಲಿ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಇವತ್ತು ಅವರು ಬಂಧಿಸಿರೋದು ಕನ್ನಡಿಗರನ್ನ, ಕರ್ನಾಟಕ ಕನ್ನಡ ಪರ ಹೋರಾಟಗಾರರನ್ನ. ಇದು 1975ರಲ್ಲಿ ಗೋಕಾಕ್ ಚಳವಳಿಯಿಂದ ಪ್ರಾರಂಭವಾದಂಥದ್ದು. ಕರ್ನಾಟಕ ಸಂಪೂರ್ಣವಾಗಿ ಕನ್ನಡೀಕರಣ ಆಗಬೇಕು, ಕನ್ನಡೀಕರಣ ಆಗಬೇಕು ಅಂತಕ್ಕಂಥ ಹೋರಾಟವನ್ನ ಸದಾ ನಿರಂತರವಾಗಿ ನಡೀತಾನೆ ಇದೆ. ಆದರೆ ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ? ಗುಲಾಮಗಿರಿ ಕೆಲಸವನ್ನು ಮಾಡ್ತಾ ಇದೆ. ಇಲ್ಲಿ ಹಿಂದಿಯನ್ನು ಉಪಯೋಗಿಸ್ತಾ ಇದ್ದಾರೆ. ನಮಗೆ ಹಿಂದಿ ಬೇಡ, ಕನ್ನಡಿಗರು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕರ್ನಾಟಕದ ಆಡಳಿತ ಭಾಷೆ ಕನ್ನಡ ಆಗಿದ್ದರೂ ಸಹಿತವಾಗಿ ಇವತ್ತು ನಾವು ಕರ್ನಾಟಕದಲ್ಲಿ ಬೇರೆಯವರ ದಬ್ಬಾಳಿಕೆ ಕಾಣ್ತಾ ಇದೀವಿ. ಆ ದಬ್ಬಾಳಿಕೆಯನ್ನು ನಿಲ್ಲಿಸಬೇಕಾದಂಥವ್ರು ಯಾರು? ಸರ್ಕಾರ ನಿಲ್ಲಿಸಬೇಕಾದಂಥದ್ದು. ಆದರೆ ಅದಕ್ಕಾಗಿ ವಿರುದ್ಧವಾಗಿ ಹೋರಾಟ ಮಾಡಿದ್ರೆ ನಮ್ಮ ಮೇಲೆ ಕೇಸುಗಳನ್ನು ದಾಖಲು ಮಾಡ್ತಾ ಇದ್ರಲ್ಲ ನೀವು, ಇದು ಅತ್ಯಂತ ನಾಚಿಕೆಗೇಡಿತನ ನಿಮ್ಮ ಸರ್ಕಾರಕ್ಕೆ. ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶಿಸಿ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರನ್ನ ಬಿಡುಗಡೆಗೊಳಿಸದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಮಾನದಲ್ಲಿ ಕರ್ನಾಟಕದಾದ್ಯಂತ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು, ಕನ್ನಡ ಪರ ಸಂಘಟನೆಗಳು ಅತ್ಯಂತ ಉಗ್ರವಾದಂಥ ಹೋರಾಟವನ್ನು ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ ಇವತ್ತು.
ಅವರು ಅವ್ರ ಭಾಷೆ ವಿಚಾರವಾಗಿ ಹೋರಾಟ ಮಾಡ್ತಾ ಹೋದ್ರೆ ಅಲ್ಲಿನ ಸರ್ಕಾರಿ ಸಿಬ್ಬಂದಿಗಳು ಅವರಿಗೆ ಬೆಂಬಲಿಸ್ತಾರೆ, ಮಾಡಿ ನಿಮಗೆ ನಮ್ಮ ಸಪೋರ್ಟ್ ನಿಮಗಿದೆ, ನೀವು ಮಾಡಿ ಅಂತಂದು ಹೇಳ್ತಾರೆ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿಸಿಕೊಳ್ಳೋದೇನೆಂದ್ರೆ, ಮೊನ್ನೆ ಹೋರಾಟದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳು, ಕಾರ್ಯಕರ್ತರು ಬಂಧನ ಆಗಿದ್ದಾರೆ. ತದಕ್ಷಣ ಅವ್ರನ್ನ ಆ ಬಂಧನದಿಂದ ಅವ್ರನ್ನ ಬಿಡುಗಡೆ ಮಾಡಬೇಕು. ಅವ್ರ ಮೇಲಿರುವಂತಹ ಎಲ್ಲ ಆರೋಪಗಳನ್ನು ತಾವು ತೆರವು ಮಾಡಬೇಕು. ಕನ್ನಡದ ಹೋರಾಟಗಾರರಿಗೆ ತಾವು ಹೆಚ್ಚಿನ ಗೌರವ ಕೊಟ್ಟು ಅವ್ರ ಮೇಲಿರುವಂಥ ಎಲ್ಲ ಮೊಕದ್ದಮೆಗಳನ್ನು ತಾವು ನಿವೃತ್ತಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ, ಈ ಹೋರಾಟದ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.